Welcome to Arivu hospital. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಇವತ್ತು ನಿಮ್ಮ ಅರಿವಿನ ಮಟ್ಟವನ್ನು ಹೆಚ್ಚಿಸುವಂಥ ಒಂದು ಪುಸ್ತಕ ಯಾವುದು ಅಂತಂದರೆ Nenapin doniyalli. ಇದೇನಪ್ಪ Nenapin doniyalli ಅಂತಂದರೆ, Nenapin doniyalli ಇದು ಕುವೆಂಪು ಅವರ ಆತ್ಮಚರಿತ್ರೆ. ಈ ಆತ್ಮಚರಿತ್ರೆಯನ್ನು ಕುವೆಂಪು ಅವರು ಸ್ವತಃ ತಾವೇ ತಮ್ಮ ಅರವತ್ತೊಂದನೇ ಇಳಿ ವಯಸ್ಸಿನಲ್ಲಿ ತಾವೇ ಬರೆದುಕೊಂಡಿದ್ದಾರೆ. ನೋಡ್ರಿ, ಇಷ್ಟು ದಪ್ಪದ ಪುಸ್ತಕ ಭಾಳ ಅಂದ್ರೆ ಭಾಳ ಅವರ ಜೀವನದಲ್ಲಿ ಆದಂತಹ ಸಮಯ ಸಂದರ್ಭಗಳನ್ನು ಸವಿಸ್ತಾರವಾಗಿ ಎಲ್ಲನೂ ಬರೆದಿದ್ದಾರೆ. ಟೋಟಲ್ ಈ ಪುಸ್ತಕದಲ್ಲಿ ಎಷ್ಟು ಪೇಜಸ್ಗಳಿದ್ದಾವ ಅಂತಂದರೆ ಒಂದು ಸಾವಿರದ ಎರಡು ನೂರ ಅರವತ್ತೇಳು ಪುಟಗಳಿದ್ದಾವೆ. ಪ್ರತಿಯೊಂದು ಪುಟಗಳನ್ನು ಮಿಸ್ ಮಾಡದೆ ಕತೆಗಳ ರೂಪದಲ್ಲಿ ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಕತೆನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ ಅಂದರೆ ಎಲ್ಲರೂ ಮಾಡಿಬಿಡ್ರಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿ. ಪ್ರತಿದಿನ ಭಾಗ ಒಂದು, ಎರಡು, ಮೂರು ಇದೇ ಥರ ಪ್ರತಿಯೊಂದು ಭಾಗನ ಪ್ರತಿದಿನ ಬರ್ತಿರ್ತಾವೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ವಿಡಿಯೋಗಳಿಗೆ. ಬರೀ ಇವಾಗ ಕತೆನ ಸ್ಟಾರ್ಟ್ ಮಾಡೋಣ. ಈ ನೆನಪಿನ ದೋಣಿಯ ಕುವೆಂಪು ಅವರ ಆತ್ಮಚರಿತ್ರೆಯನ್ನು ಕುವೆಂಪು ಅವರು ಸ್ಟಾರ್ಟ್ ಮಾಡಿದ್ದು ಬರೆಯೋಕ್ಕೆ ಇಪ್ಪತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ಅರವತ್ತೈದನೇ ಇಸ್ವಿಯಲ್ಲಿ. ಅವತ್ತು ಬುಧವಾರ ಆಗಿರ್ತೈತಿ. ಅವರು ಪೂಜೆ ಮಾಡಿ ಶ್ರೀ ಗುರು ಶ್ರೀ ಮಾತರಿಗೆಲ್ಲ ನಮಸ್ಕರಿಸಿ ಈ ನೆನಪಿನ ದೋಣಿಯನ್ನು ಏರ್ತಾರೆ. ಅವತ್ತು ಅವ್ರಿಗೆ ಸ್ಪೆಷಲ್ ಡೇ ಆಗಿರ್ತೈತಿ. ಯಾಕಂದರೆ ಅವತ್ತು ಅವರ ಬರ್ಡೇ ಆಗಿರ್ತೈತಿ. ಕುವೆಂಪು ಅವರ ಹುಟ್ಟಿದ ದಿನಾಂಕ ಯಾವುದು ಅಂತಂದರೆ ಇಪ್ಪತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಕುವೆಂಪು ಅವರು ಈ ಭೂಮಿಗೆ ಕಣ್ಣಿಡ್ತಾರೆ. ಅಂದರೆ ನಾನು ಹುಟ್ಟಿದ್ದು ನಂಗೆ ನೆನಪಿಲ್ಲ, ಬಟ್ ತಂದೆ ತಾಯಿ ಅಜ್ಜ ಅಜ್ಜಿ ಆಪ್ತರು ಹೇಳಿದ್ದು ನಂಗೆ ನೆನಪೈತಿ ಅಂತ ಕುವೆಂಪು ಅವರು ಈ ಪುಸ್ತಕದಲ್ಲಿ ಹೇಳ್ತಾರೆ. ಒಂದು ಜೀವನ ನಡಿಬೇಕಾದ್ರೆ ನೆನಪುಗಳು ಎಷ್ಟು ಭಾಳ ಮುಖ್ಯ ಆಕೈತಿ, ಹಾಗೇನೆ ಒಂದು ದೋಣಿ ಸಾಗಬೇಕಾದ್ರೆ ನೀರು ಭಾಳ ಮುಖ್ಯ ಆಕೈತೆ ಅಂತ ಹೇಳಿ ಅವರು ಈ ಒಂದು ಹೆಸರನ್ನು, ಟೈಟಲನ್ನು ಈ ಪುಸ್ತಕಕ್ಕೆ ಕೊಟ್ಟಿದ್ದಾರೆ. ಅದು ಏನಂತಂತಾರೆ, ನೆನಪಿನ ದೋಣಿಯಲ್ಲಿ. ಒಂದು ದೋಣಿ ಸಾಗಬೇಕಾದ್ರೆ ನೀರು ಬೇಕೇ ಬೇಕಾಗ್ತದೆ. ಹಾಗೇನೆ ನಮ್ಮ ಜೀವನ ಸಾಗಬೇಕಾದ್ರೆ ನೆನಪುಗಳು ಭಾಳ ಮುಖ್ಯ ಆಕ್ಕವ ಅಂಥೇಳಿ ಅವರು ಒಂದು ಇಲ್ಲಿ ಕವನ ಮುಖಾಂತರ ನಮ್ಗೆ ತಿಳ್ಸಕ್ಕೆ ಇಷ್ಟಪಡ್ತಾರೆ. ಅದು ಏನಂತಂದರೆ, ಇಲ್ಲಿದೆ ಚುಕ್ಕಾಣಿ ನೆನಪಿನ ದೋಣಿ, ತೇಲಿ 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 ಅಲೆ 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 ಕೇಳಿ ಅಲಿಯುತ್ತಿದೆ ಪೋಲಿ ಅಂತ ಕುವೆಂಪು ಅವರ ತಮ್ಮ ನೆನಪು ಮತ್ತು ಈ ದೋಣಿಗೆ ಹೋಲಿಸಿ ತಮ್ಮ ಕವನದ ಮುಖಾಂತರ ನಮಗೆ ಇಲ್ಲಿ ಹೇಳಿದ್ದಾರೆ. ಮತ್ತು ಅವರು ಹೇಳುವಂಥದ್ದು ಏನಂತಂದರೆ, ಈ ಪುಸ್ತಕ ಏನು ಕುವೆಂಪು ಅವರು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಈ ಕುವೆಂಪು ಅವರಿಗೆ ಈ ಪುಸ್ತಕವನ್ನು ಬರೆಯೋಕ್ಕೆ ತುಂಬ ಸಹಾಯ ಮಾಡಿದ ವ್ಯಕ್ತಿ ಯಾರು ಅಂತಂದರೆ ಒಬ್ಬ ವ್ಯಕ್ತಿ ಇದ್ದಾರೆ. ಅವರು ಯಾರು ಅಂತಂದರೆ ಅಲಿಗೆ ಪುಟ್ಟಯ್ಯ ನಾಯಕರು. ಅಲಿಗೆ ಅನ್ನೋದು ಒಂದು ಊರು, ಅಲ್ಲಿರುವಂಥ ಒಂದು ಪುಟ್ಟಯ್ಯ ನಾಯಕರು ಅವರಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ಯಾರ. ಈ ಇಳಿ ವಯಸ್ಸಿನಲ್ಲಿ ಇವರು ನನಗೆ ಸಹಾಯ ಮಾಡದಿದ್ದರೆ ನಾನು ಬರೆಯೋಕ್ಕಾಗ್ತಿರ್ಲಿಲ್ಲ ಈ ಪುಸ್ತಕ ಅಂತ ಕುವೆಂಪು ಅವರು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಇವರು ಅಲಿಗೆಯ ಪುಟ್ಟಯ್ಯ ನಾಯಕರು ಕುವೆಂಪು ಅವರ ನೆಂಟರು ಮನೆಗಳಲ್ಲಿ ಹೋಗಿ ಹಳೆಯ ದಪ್ತರ ಕಡತಗಳಲ್ಲಿ ಹುಡುಕಿ ತಡುಕಿ ಎಲ್ಲ ಇವರ ಬಗ್ಗೆ ವಿಷಯಗಳನ್ನು ಸಂಗ್ರಹಿಸಿಕೊಂಡು ತಗೊಂಡು ಬಂದು ಅದನ್ನು ಕುವೆಂಪು ಅವರಿಗೆ ಕೊಟ್ಟಿದ್ದಾರಂತೆ.
ಇವರು ಎಲ್ಲ ವಿಷಯಗಳನ್ನು ತೊಗೊಂಬಂದು ಸಂಗ್ರಹಿಸಿ ನನಗೆ ಕೊಡದಿದ್ದರೆ ಈ ನನ್ನ ಎಲ್ಲ ನೆನಪುಗಳು, ಎಲ್ಲ ಸಮಯ ಸಂದರ್ಭಗಳು ಅಲಿಖಿತವಾಗಿ, ಅಂದರೆ ನಾನು ಬರೋಕ್ಕೆ ಆಗ್ತಾ ಇರಲಿಲ್ಲ ಅಂತ ಕುವೆಂಪು ಅವರು ಅವರಿಗೆ ಒಂದು ಧನ್ಯವಾದಗಳನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಮತ್ತು ಮುಂದೆ ಕುವೆಂಪು ಅವರ ತಂದೆ ತಾಯಿಯ ಮದುವೆಯ ಬಗ್ಗೆ ಕುವೆಂಪು ಅವರು ಮಾತಾಡ್ತಾರೆ. ಇವರ ತಂದೆ ತಾಯಿ, ಕುವೆಂಪು ಅವರ ತಂದೆ ತಾಯಿ ಮದುವೆ ಆಗಿದ್ದು ಹತ್ತೊಂಬತ್ತು ನೂರ ಒಂದರಲ್ಲಿ. ಕುವೆಂಪು ಅವರು ಮುಂದೆ ಅವರ ಅಜ್ಜಿನ ನೆನೆಸ್ಕೋತಾರೆ. ಅವರ ಅಜ್ಜಿ ಮನೆ ಯಾವುದು ಅಂತಂದರೆ ಹಿರಿಕುಡಿಗೆ. ಅಜ್ಜಿ ಶೇಷಮ್ಮ ಅವರ ಮನೆ ಸಹ್ಯಾದ್ರಿಯ ತಪ್ಪಲಲ್ಲಿ ತುಂಬ ಭವ್ಯವಾಗಿ ತುಂಬ ಚೆನ್ನಾಗಿ ನಮ್ಮ ಅಜ್ಜಿ ಮನೆ ಕಾಣ್ತಾ ಇತ್ತು. ಅವರ ಅಜ್ಜಿ ಮನೆ ಎಲ್ಲಿ ಅಂತಂದರೆ ಹಿರಿಕೂಡಿಗೆ. ಹಿರಿಕೂಡಿಗೆ ಅನ್ನೋದು ಅವರ ಅಜ್ಜಿಯ ಮನೆ ಆಗಿತ್ತು. ಅಂದರೆ ಅವರ ಅಜ್ಜಿ ಮನೆಗೆ ಹಂಚಿರ್ಲಿಲ್ವಂತೆ, ಅದೇನು ಅಡಿಕೆ ಸೊಪ್ಪು ಗರಿಗಳನ್ನ ಹೊದಿಸಿದ್ರಂತೆ. ನಾನು ಹುಟ್ಟಿದ್ದು ಇಲ್ಲೇ ಅಂತ ಕುವೆಂಪು ಅವರು ಹೇಳ್ತಾರೆ. ಬಟ್ ನನಗೆ ಹುಟ್ಟಿದ್ದು ಅದೆಲ್ಲ ನೆನಪಿಲ್ಲ. ಅರ್ಧ ಶತಮಾನಗಳು ಅಂತಂದರೆ ಒಂದು ಐವತ್ತು ವರ್ಷ ಆದಾಗ ನಾನು ತಿರ್ಗಾ ಆ ಊರಿಗೆ ಹೋದೆ. ಅಂದರೆ ಅವರ ಅಜ್ಜಿಯ ಮನೆ ಆದಂಥ ಹಿರಿಕುಡಿಗೆ ಹೋದೆ. ನಾ ಅಲ್ಲಿ ಹೋದಾಗ ಆ ಮನೆಯೇ ಇರಲಿಲ್ಲ. ಅಂತಂದರೆ ಏನಂತಂದರೆ ಅವರ ಪಕ್ಕದ ಮನೇಲಿ ಭಟ್ರು ಇದ್ರಂತೆ. ಆ ಭಟ್ರು ಸಾಲಕ್ಕಾಗಿ ಆ ಮನೆನ, ಆ ಜಾಗವನ್ನು ತಗೊಂಡು ಅದನ್ನು ಈಗ ಅಟ್ ಪ್ರೆಸೆಂಟು ಅವರೇನು ಗೊಬ್ಬರ ಹಾಕೋಕ್ಕೆ ಅದನ್ನು ಯೂಸ್ ಮಾಡಾಕತ್ತಾರ ಅಂತ ಅವರು ಭಾಳ ಜ ಒಂಥರ ಮರ ಮರ ಮರಗ್ತಾರೆ. ಯಾಕಂದರೆ ಅಜ್ಜಿ ಮನೆ ಅಲ್ವಾ, ಅಜ್ಜಿ ಮನೆ ಅಂತಂದರೆ ಅವ್ರಿಗೆ ತುಂಬ ಅಲ್ಲಿ ನೆನಪುಗಳು ಇರ್ತಾವೆ. ಆ ಥರ ನೆನೆಸ್ಕೊಂಡು ಕುವೆಂಪು ಅವರು ತುಂಬ ಬೇಸರ ವ್ಯಕ್ತಪಡಿಸ್ತಾರೆ. ಆ್ಯಕ್ಚುಲಿ ಕುವೆಂಪು ಅವರ ಅಜ್ಜನ ಊರು ಇದಾಗಿರಲಿಲ್ಲ. ಅವರ ಅಜ್ಜನ ಊರು ಯಾವುದು ಅಂತಂದರೆ ಅಮ್ಮಡಿ. ಅಮ್ಮಡಿಯಲ್ಲಿ ಕುವೆಂಪು ಅವರ ಅಜ್ಜನ ಮನೆ, ತೋಟ, ಗದ್ದೆ ಎಲ್ಲ ಇತ್ತು. ಕುವೆಂಪು ಅವರ ಅಜ್ಜನ ಹೆಸರು ಏನಂತಂದರೆ ತಿಮ್ಮಯ್ಯ ನಾಯಕರು. ಇವರ ಊರು ಅಮ್ಮಡಿಯಲ್ಲಿ ಇತ್ತು. ಇವರಿಗೆ ಒಬ್ಬ ಅಣ್ಣ ಮತ್ತು ಒಬ್ಬ ತಮ್ಮ ಇದ್ದ. ಅಣ್ಣನ ಹೆಸರು ಏನಂತಂದರೆ ಸಿದ್ದಯ್ಯ ನಾಯಕರು. ತಮ್ಮನ ಹೆಸರು ಯಾವುದು ಅಂತಂದರೆ ರಂಗಪ್ಪ ನಾಯಕರು. ಕುವೆಂಪು ಅವರ ಅಜ್ಜ ತಿಮ್ಮಯ್ಯ ನಾಯಕರು ಅವರ ಆಸ್ತಿ ಪಾಸ್ತಿ, ಅವರ ಮನೆ ಮಠ, ಹೊಲ ಗದ್ದೆ ಎಲ್ಲವನ್ನು ಅವರ ಅಣ್ಣ ತಮ್ಮನಿಗೆ ಬಿಟ್ಕೊಟ್ಟು ಅವರ ಹಿರಿಕೊಡಿಗೆಯಲ್ಲಿ ಬಂದು ಸೆಟ್ಲಾಗಿದ್ರಂತೆ. ಆಮೇಲೆ ಇದ್ಕಿದ್ದಾಗೆ ಒಂದಿನ ಕುವೆಂಪು ಅವರ ಅಜ್ಜ ತಿಮ್ಮಯ್ಯ ನಾಯಕರು ತೀರ್ಕೊಂಡ್ಬಿಡ್ತಾರೆ. ಹೊಲ ಗದ್ದೆಯನ್ನು ನೋಡ್ಕೊಳಕ್ಕೆ ಯಾರು ಅಂದರೆ ಯಾರೂ ಇರೋದಿಲ್ಲ. ಆ ಸಂದರ್ಭದಲ್ಲಿ ಕುವೆಂಪು ಅವರ ಅಜ್ಜಿಯಾದ ಶೇಷಮ್ಮ ನಾಯಕರು ಒಂದು ಯೋಚನೆ ಮಾಡಿಬಿಟ್ಟು ಅವರ ಮೈದುನನ ಮಗ, ಅಂದರೆ ಏನು ಕುವೆಂಪು ಅವರ ಅಜ್ಜನಿಗೆ ಒಬ್ಬ ಅಣ್ಣ ಒಬ್ಬ ತಮ್ಮ ಇರ್ತಾರಲ್ವ, ಅದರಲ್ಲಿ ಫಸ್ಟ್ ತ ಅಣ್ಣ ಇರ್ತಾರೆ, ಅವರ ಹೆಸರು ಸಿದ್ದಯ್ಯ ನಾಯಕರು ಅಲ್ವಾ. ಅವ್ರಿಗೆ ಇಬ್ಬರು ಹೆಂಡ್ತಿರು ಇರ್ತಾರೆ. ಆ ಹೆಂಡತಿಗೆ ಏಳು ಜನ ಮಕ್ಕಳು ಇರ್ತಾರೆ. ಫಸ್ಟ್ ಐದು ಜನ ಗಂಡು ಮಕ್ಕಳು, ಆಮೇಲೆ ಇಬ್ಬರು ಹೆಣ್ಮಕ್ಳು. ಆ ಐದು ಜನ ಗಂಡು ಮಕ್ಕಳಲ್ಲಿ ಶೇಷಮ್ಮ ನಾಯಕರು ಒಂದು ಮಗುವನ್ನು, ಒಂದು ಗಂಡು ಮಗುನ ದತ್ತಕ ತಗೋತಾರೆ. ಆ ದತ್ತಕ ತಗೊಂಡಿರುವಂಥ ಒಂದು ಗಂಡು ಮಗುವಿನ ಹೆಸರು ಯಾವುದು ಅಂತಂದರೆ ಸುಬ್ಬಯ್ಯ ನಾಯಕರು. ಆ ಸುಬ್ಬಯ್ಯ ನಾಯಕ್ ಈ ನಾಯಕರು ತುಂಬ ನೋಡೋಕ್ಕೆ ಸ್ವಲ್ಪ ಹ್ಯಾಂಡಿಕ್ಯಾಪ್ ಥರ ಇರ್ತಾರೆ. ಅಂದರೆ ಅವ್ರದ್ದು ಒಂದು ಕಾಲು ತುಂಬ ಕಿರಿದಾಗಿ ತುಂಬ ಸಣ್ಣದಾಗಿ ಇರ್ತೈತಿ. ಮತ್ತು ಕುವೆಂಪು ಅವರು ಅವರ ಮಾವ ಆದಂಥ, ಅಂದರೆ ದತ್ತು ಪುತ್ರನಾದಂಥ ಸುಬ್ಬಯ್ಯ ನಾಯಕರ ಬಗ್ಗೆ ಏನು ಹೇಳ್ತಾರೆ ಅಂತಂದರೆ, ನಮ್ಮ ಮಾವ ಏನು ಮಾಡ್ತಿದ್ರು ಅಂತಂದ್ರೆ ಬರೀ ಪಂಚೆ ಮಾತ್ರ ಹಾಕ್ಕೊಂಡು ಮನೆ ತುಂಬ ಓಡಾಡ್ತಾಯಿದ್ರು, ಸೊಂಟದಲ್ಲಿ ಕೀಲಿ ಕೈನ ಸಿಕ್ಸ್ಕೊಂಡು. ಅದ್ರ ನೆನಪು ನನಗೆ ಕಣ್ಮುಂದೆ ಬರಾಕತ್ತೈತೆ ಅಂತ ಕುವೆಂಪು ಅವರು ಈ ಪುಸ್ತಕದಲ್ಲಿ ಹೇಳ್ತಾರೆ. ಆಮೇಲೆ ಇವಾಗ ಗಂಡು ಮಕ್ಳು ಇಲ್ದಿರ ಇರೋದಿಲ್ಲವಲ್ವ ಶೇಷಮ್ಮ ನಾಯಕರಿಗೆ, ಒಬ್ಬ ಗಂಡು ಮಗನ ದತ್ತಕ್ಕೆ ತೊಗೊಂಡ್ರು. ಆದರೆ ಇವರಿಗೆ ಮೊದಲಿಗೆ ಮೂರು ಜನ ಹೆಣ್ಮಕ್ಳು ಇರ್ತಾರೆ. ಆ ಮೂರು ಜನ ಹೆಣ್ಣು ಮಕ್ಕಳಲ್ಲಿ ಕೊನೆಯವರೇ ಕುವೆಂಪು ಅವರ ತಾಯಿ ಸೀತಮ್ಮ. ಈ ಸೀತಮ್ಮ ಅವರಿಗೆ ಇಬ್ಬರು ಅಕ್ಕ ತಂಗಿದ್ರು ಇರ್ತಾರೆ. ಅಕ್ಕ ತಂಗಿ ಅಲ್ಲ, ಬ ಇಬ್ಬರು ಅಕ್ಕಂದಿರು. ಫಸ್ಟ್ ಅಕ್ಕ ದಾನಮ್ಮ, ಎರಡನೇ ಅಕ್ಕ ವೆಂಕಮ್ಮ ಅವರು. ಫಸ್ಟ್ ಅಕ್ಕ ದಾನಮ್ಮನವರನ್ನು ಅಲಿಗೆ ನಾಗಪ್ಪ ನಾಯಕರಿಗೆ ಮದುವೆ ಮಾಡಿ ಕೊಟ್ಟಿರ್ತಾರೆ. ಎರಡನೇ ಅಕ್ಕ ವೆಂಕಮ್ಮನವರನ್ನು ಕೋಳಾವರದ ವೆಂಕಯ್ಯ ಗೌಡರಿಗೆ ಮದುವೆ ಮಾಡಿ ಕೊಟ್ಟಿರ್ತಾರೆ. ಇನ್ನು ಲಾಸ್ಟ್ ಉಳಿದವರು ಯಾರು ಅಂತಂದ್ರೆ ಸೀತಮ್ಮ, ಅವರೇ ಕುವೆಂಪು ಅವರ ತಾಯಿ. ಆ ಕುವೆಂಪು ಅವರ ತಾಯಿಯವರನ್ನು ಕುಪ್ಪಳ್ಳಿ ವೆಂಕಟಪ್ಪ ಗೌಡ ಅಥವಾ ವೆಂಕಯ್ಯ ಗೌಡರಿಗೆ ಮದುವೆ ಮಾಡಿ ಕೊಟ್ಟಿರ್ತಾರೆ. ಆದರೆ ಏನಪ್ಪ ಅಂತಂದರೆ ಇವಾಗ ಹಿರಿಯಕ್ಕ ಮತ್ತು ಇನ್ನೊಬ್ಬ ಅಕ್ಕನಿಗೆ ಮದುವೆ ಆಗಿರ್ತೈತಿ, ಆದರೆ ಇನ್ನೂ ಮಕ್ಕಳಾಗಿರಂಗಿಲ್ಲ. ಅಷ್ಟರಲ್ಲೇ ಅವರ ಗಂಡಂದರು ತೀರ್ಕೊಂಡು ಬಿಟ್ಟಿರ್ತಾರೆ. ಹೀಗಾಗಿ ಆ ಇಬ್ಬರು ಏನು ಫಸ್ಟ್ನೇ ಅಕ್ಕ ದಾನಮ್ಮ, ಎರಡನೇ ಅಕ್ಕ ವೆಂಕಮ್ಮನವರಿಗೆ ಮಕ್ಕಳಾಗಿರೋದಿಲ್ಲ. ಸೊ ಅವ್ರು ಹಾಗೆ ಇರ್ತಾರೆ. ಇನ್ನು ಉಳಿದವರು ಸೀತಮ್ಮ. ಸೀತಮ್ಮ ಕೂಡ ನಾಲ್ಕು ವರ್ಷ ಮದುವೆಯಾಗಿ ನಾಲ್ಕು ವರ್ಷ ಆದರೂ ಮಕ್ಕಳಾಗಿರೋದಿಲ್ಲ. ಅಂದರೆ ಕುವೆಂಪು ಅವರು ಹುಟ್ಟಿರೋದಿಲ್ಲ ಅಂತ ಅರ್ಥ. ಸೀತಮ್ಮನವರಿಗೆ ಮದುವೆಯಾಗಿ ನಾಲ್ಕು ವರ್ಷ ಆದ್ರೂ ಮಕ್ಕಳಾಗಿರೋದಿಲ್ಲ. ಆವಾಗ ಅವರ ತಾಯಿ ಆದಂಥ ಶೇಷಮ್ಮ, ಅಂದರೆ ಶೇಷಮ್ಮ ಅವರು ಕುವೆಂಪು ಅವರ ತಾಯಿಯ ತಾಯಿ ಅಲ್ವಾ, ಅಂದರೆ ಕುವೆಂಪು ಅವರ ಅಜ್ಜಿ. ಅವರು ಎಲ್ಲ ದೇವರಿಗೂ ಒಂದು ದೇವ್ರಿಗೆ ಬಿಡ್ದಂಗೆ ಎಲ್ಲ ದೇವ್ರಿಗೆ ಬೇಡ್ಕೊಂಡು ಕಾಡ್ಕೊಂಡು ಅವರು ಈ ಮಗು ಈ ಭೂಮಿಗೆ ಬಂತು ಅಂತ ಹೇಳ್ತಾರೆ. ಅದು ಒಂದು ಅವ್ರಿಗೆ ಸಂಬಂಧಿಕರು ಕುವೆಂಪು ಅವರು, ನೀನು ಯಾವ ಥರ ಈ ಭೂಮಿಗೆ ಬಂದ್ಯಪ್ಪ, ನೀನು ಹುಟ್ಟಬೇಕಾದ್ರೆ ನಿಮ್ಮ ಅಜ್ಜಿ ಶೇಷಮ್ಮನವರು ಎಷ್ಟೆಲ್ಲ ದೇವ್ರನ್ನ ಬೇಡ್ಕೊಂಡಿದ್ದಾರೆ ನೋಡಪ್ಪ ಅಂತೇಳಿ ಒಂದು ಲೆಟ್ರ್ ಬರೆದಿದ್ರಂತೆ. ಆ ಲೆಟ್ರಲ್ಲಿ ಏನೇನಿದೆ ಅಂತ ಇವಾಗ ನಾನು ನಿಮ್ಗೆ ಓದಿ ಹೇಳ್ತೇನೆ. ಈ ಪತ್ರದಲ್ಲಿ ಈ ಪತ್ರದಲ್ಲಿ ಆ ವ್ಯಕ್ತಿ ಅವ್ರಿಗೆ ಕುವೆಂಪು ಅವ್ರಿಗೆ ಏನು ಹೇಳಕತ್ತಾರಂದ್ರೆ, ನಿಮ್ಮ ಅಜ್ಜಿಗೆ ಮೂರು ಜನ ಹೆಣ್ಣು ಮಕ್ಕಳು, ಅದರಲ್ಲಿ ಕಿರಿಯವರೇ ನಿಮ್ಮ ತಾಯಿ ಸೀತಮ್ಮ. ಹಿರಿಯ ಹೆಣ್ಣು ಮಕ್ಕಳಿಬ್ಬರಿಗೂ ಮದುವೆಯಾಗಿ ಅವರುಗಳ ಗಂಡಂದಿರು ತೀರಿ ಹೋದದ್ದಲ್ಲದೆ ಮಕ್ಕಳೂ ಆಗಿರಲಿಲ್ಲ. ಈ ದಾರುಣ ಕೊರತೆಯನ್ನು ಕಿರಿಯ ಮಗಳೊಬ್ಬಳಿಂದ ಪರಿಹರಿಸಿಕೊಳ್ಳಬೇಕಾಗಿತ್ತು. ಆಕೆಗೆ ಮದುವೆಯಾಗಿತ್ತು, ಆದರೆ ಮೂರು ನಾಲ್ಕು ವರ್ಷ ಸಂದರೂ ಮಕ್ಕಳಾಗಿರಲಿಲ್ಲ. ಪಾಪ ಕೊರತೆಯ ಗಾಯಕ್ಕೆ ಹುಳಿ ಹಿಂಡಿದಂತಾಯಿತು. ಅಶ್ವತ್ಥ ನಾರಾಯಣರಲ್ಲಿ ತನ್ನ ಮಗಳಿಗೆ ಮಕ್ಕಳಾಗುವಂತೆ ಕೇಳಿಕೊಂಡರು. ನಾಗರ ಕಲ್ಲನ್ನೂ ಪ್ರತಿಷ್ಠೆ ಮಾಡಿಸಿದರು. ಪ್ರತಿ ಶನಿವಾರ ಹಣ್ಣು ಕಾಯಿ ಕೊಟ್ಟು ಅಶ್ವತ್ಥ ಪ್ರದಕ್ಷಿಣೆ ಮಾಡಿಸುತ್ತಿದ್ದರು. ಅಂತೆಯೇ ಶ್ರೀ ಸೋಮೇಶ್ವರ, ಶ್ರೀ ಸಿದ್ಧಿ ವಿನಾಯಕರಲ್ಲೂ ನಂದಾದೀಪ, ಪಂಚಕಜ್ಜಾಯ, ಈಶ್ವರನಿಗೆ ಅಭಿಷೇಕ ಮುಂತಾದ ಪ್ರಾರ್ಥನಾ ಪೂಜಾದಿಗಳು ನಾಲ್ಕು ವರ್ಷ ಎಡಬಿಡದೆ ನಡೆದೇ ನಡೆಯುತ್ತಿತ್ತು. ಶ್ರೀ ತಿರುಪತಿ ತಿಮ್ಮಪ್ಪನ ಭಂಡಾರಕ್ಕೂ ಶ್ರೀ ಧರ್ಮಸ್ಥಳದ ಮಂಜುನಾಥನ ಭಂಡಾರಕ್ಕೂ ಬೆಳ್ಳಿಯ ತೊಟ್ಟಿಲು, ಚಿನ್ನದ ಶಿಶುಗಳ ಸಮರ್ಪಣೆಯೂ ಆಗಿತ್ತು. ಅಷ್ಟೇ ಅಲ್ಲದೆ ಕೊಪ್ಪದ ಶ್ರೀ ಗುತ್ಯಮ್ಮ ಪ್ರತಿ ಮಂಗಳವಾರ ಪೂಜೆ ಮತ್ತು ಕೋಳಿಯ ಹರಕೆ ಸಲ್ಲುತ್ತಿತ್ತು. ಇದು ಸಾಲದಕ್ಕೆ ಎಲ್ಲೆಲ್ಲೋ ಕಾಣಿಕೆ ಮತ್ತು ಕೊಟ್ಟದ ಮನೆ ಹಾರತಿಯಿಂದ ಗರ್ಭೋತ್ಪಾದನೆ ಔಷಧಿ ಕೊಡಿಸುತ್ತಿದ್ದರು. ನೋಡ್ರಿ, ಇಷ್ಟೆಲ್ಲ ಪೂಜೆ ಪುನಸ್ಕಾರ, ಹರಿಕೆ, ಕಾಣಿಕೆ ಎಲ್ಲಾನು ಕೊಟ್ಟ ಮೇಲೆ ಕುವೆಂಪು ಅವರು ಈ ಭೂಮಿಗೆ ಬಂದಿದ್ದು. ಇಷ್ಟೆಲ್ಲ ಸಾಹಸದಲ್ಲಿ ನೀವು ಹುಟ್ಟಿದ್ದೀರಿ ಅಂತ ಆ ಲೆಟ್ರಲ್ಲಿ ಆ ವ್ಯಕ್ತಿ ಕುವೆಂಪು ಅವರಿಗೆ ಹೇಳ್ತಾರೆ. ಮತ್ತು ಇನ್ನೊಂದು ಹೇಳ್ತಾರೆ ಗೊತ್ತಾ ಅವರು, ಅಂತೂ ಅಂತೂ ಇಂತೂ ಎಲ್ಲ ದೇವ ದೇವಿಯರ ಕಮ್ಮಾರ ಶಾಲೆಯಲ್ಲಿ ನೀವು ಹುಟ್ಟಿದ್ದೀರಿ ಅಂತ ಕುವೆಂಪು ಅವರಿಗೆ ಆ ಲೆಟ್ರನ್ನು ಬರೆದಿರುವಂಥ ಅಲಿಗೆಯ ಪುಟ್ಟಯ್ಯ ನಾಯಕರು ಹೇಳ್ತಾರೆ. ಆ ಲೆಟ್ರನ್ನ ನೋಡಿಬಿಟ್ಟು ಕುವೆಂಪು ಅವರು ಅವಾಗವಾಗ ನಗ್ತಿದ್ರಂತೆ. ಕತೆ ಮುಂದುವರಿಯುತ್ತದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Keep watching. ಕೊನೆಯಲ್ಲಿ ತಮಗೊಂದು ಪ್ರಶ್ನೆ, ಕುವೆಂಪು ಅವರ ಅಜ್ಜಿಯ ಹೆಸರೇನು?